ನರೇಂದ್ರ ಮೋದಿ ಸರ್ಕಾರ ಈ ಬಾರಿಯ ಬಜೆಟ್ ಅಧಿವೇಶನದಲ್ಲಿ ಮತ್ತೊಂದು ದೊಡ್ಡ ಮಸೂದೆಯನ್ನು ತಿದ್ದುಪಡಿ ಮಾಡಿ ಒಂದು ದೊಡ್ಡ ಹಲ್ಚಲನ್ನು ಸೃಷ್ಟಿ ಮಾಡೋಕೆ ಹೊರಟಿದೆ. ಅದು WAQF ತಿದ್ದುಪಡಿ. ಈ WAQF ತಿದ್ದುಪಡಿ ಜೆ ಪಿ ಸಿ ಕಮಿಟಿಯಿಂದ, ಅಂದರೆ joint parliamentary committee Jagdambika Pal ಅವರಿಂದ, ಅವರ ಅಧ್ಯಕ್ಷತೆಯಲ್ಲಿ ಅದಕ್ಕೆ ಶಿಫಾರಸುಗಳು ಬಂದಿತ್ತು. ಅದನ್ನು ಪರಿಶೀಲನೆ ಮಾಡಿ ಅದನ್ನು ಮಸೂದೆಯಲ್ಲಿ ಸೇರಿಸಲಾಗಿದೆ. ಅದರ ತಿದ್ದುಪಡಿಯನ್ನು ತರಲಾಗ್ತಾ ಇದೆ. ಏನಿದು WAQF ತಿದ್ದುಪಡಿ ಇಷ್ಟು ಚರ್ಚೆ ಆಗ್ತಾ ಇದೆಯಲ್ಲ, ಇದು ಅಸಲಿಗೆ ಯಾಕೆ ಜನರಿಗೆ ತೊಂದರೆ ಕೊಡುತ್ತೆ? ಇದರಿಂದ ಸಮಸ್ಯೆಗಳು karnataka ದಾದ್ಯಂತ ಇತ್ತೀಚೆಗೆ ರೈತರುಗಳು ಯಾವ ರೀತಿಯಲ್ಲಿ ಇದರ ವಿರುದ್ಧ ಸಿಡಿದೆದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. karnataka ದ ಹಲವು ಜಿಲ್ಲೆಗಳಲ್ಲಿ ರೈತರ ಆಸ್ತಿಯನ್ನ WAQF ತನ್ನದು ಅಂತ ನೋಟಿಸ್ ಜಾರಿ ಮಾಡಿತ್ತು. ಇದಕ್ಕೆ ಕಾರಣ ಸಿದ್ದರಾಮಯ್ಯನವರು ಸ್ವತಃ ಆದೇಶವನ್ನ ಮಾಡಿದ್ರು WAQF ಏನು ಸಚಿವರಾಗಿರುವಂಥ ಜಮೀರ್ ಅಹಮದ್ ಖಾನ್ ಅವ್ರಿಗೆ, ಆದಷ್ಟು ಬೇಗ WAQF ಏನಿದೆ ಆಸ್ತಿಗಳು ಅದೆಲ್ಲವನ್ನ ನೀವು ಜಿಲ್ಲಾಧಿಕಾರಿಗಳ ಮುಖಾಂತರ ನೋಟಿಸ್ ಕೊಟ್ಟು ಭದ್ರ ಮಾಡ್ಕೊಳ್ಳಿ ಅಂತ. ಇದಕ್ಕೆ ಕಾರಣ ಕೇಂದ್ರ ಚಳಿಗಾಲದ ಅಧಿವೇಶನದಲ್ಲಿ, ಅದಾದ ನಂತರ ಬಜೆಟ್ ಅಧಿವೇಶನದಲ್ಲಿ WAQF ತಿದ್ದುಪಡಿಯನ್ನ ಮಾಡುತ್ತೆ. ಹಾಗಾಗಿ ನಮಗೆ ಮತ ಹಾಕಿರುವಂತಹ ಮುಸ್ಲಿಂ ಮತದಾರರಿಗೆ, ಮುಸ್ಲಿಂ ಸಮುದಾಯಕ್ಕೆ ವಕ್ಫನ್ನ ಭದ್ರ ಮಾಡಿಕೊಳ್ಳುವಂಥ ಒಂದು ಅವಕಾಶ ಕೊಡೋಣ, ಬೇಗನೆ ಅವರು ತಮ್ಮ WAQF ಆಸ್ತಿ ಏನಿದೆ ಅದನ್ನು ತಮ್ಮದಾಗಿ ಮಾಡಿಕೊಳ್ಳಿ. ಮತ್ತು ಇದು ಉಪಚುನಾವಣೆಯಲ್ಲಿ ಚುನಾವಣಾ ವಸ್ತು ವಿಷಯ ಆಗಿ ಮುಸ್ಲಿಂ ಮತಗಳು ಕ್ರೋಢೀಕರಣ ಆಗಲಿ ಅನ್ನೋ ವಿಚಾರದಿಂದ ಸಿದ್ದರಾಮಯ್ಯನವರು ಹಾಗೆಲ್ಲ ಒಂದು ಜಮೀರ್ ಅವ್ರಿಗೆ ಒಂದು ಆದೇಶ ಕೊಟ್ಟರು ಅಂತ ಹೇಳಲಾಗುತ್ತೆ. ಆದರೆ ಸದ್ಯಕ್ಕೆ ಮೋದಿ ಕೊಡ್ತಾ ಇರುವಂಥ ಮಾಸ್ಟರ್ ಸ್ಟ್ರೋಕ್ ಇದೆಯಲ್ಲ, ಇದನ್ನ ಬಿ ಜೆ ಪಿ ಬಹಳ ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಕ್ಲೈಮ್ ಮಾಡ್ಕೊಳ್ಳುತ್ತೆ, ತಾನು ಮಾಡಿದಂಥ ಒಂದು ದೊಡ್ಡ ಕೆಲಸ ಅಂತ ಬಿಂಬಿಸ್ಕೊಳ್ಳುತ್ತೆ. ಯಾಕಂದ್ರೆ ಬಿ ಜೆ ಪಿ ಬಹುಸಂಖ್ಯಾತರ ಮತಗಳಿಂದಾನೇ ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿದೆ. ಬಹುಸಂಖ್ಯಾತರನ್ನೇ ತನ್ನ ಟಾರ್ಗೆಟ್ ಮಾಡಿಕೊಂಡು, ಹೇಗೆ ಕಾಂಗ್ರೆಸ್ ಅಲ್ಪಸಂಖ್ಯಾತರನ್ನ, ಮುಸ್ಲಿಮರನ್ನ, ಅದರಲ್ಲೂ ಅಲ್ಪಸಂಖ್ಯಾತರು ಅಂದ್ರೆ ಕಾಂಗ್ರೆಸ್ನ ಮತ ಬ್ಯಾಂಕ್ ಅಂದ್ರೆ ಮುಸ್ಲಿಂ ಮತ ಬ್ಯಾಂಕ್, ಹೇಗೆ mallikarjun kharge ಅವರು ಕೇವಲ ಮಹಾಕುಂಭದಲ್ಲಿ ಸ್ನಾನ ಮಾಡಿ ದ ಕೂಡಲೇ ಬಡತನ ಹೊರಟೋಗೋದಿಲ್ಲ ಅಂತ ಹೇಳ್ತಾರೋ, ಅವರು ಬಹುಸಂಖ್ಯಾತರನ್ನ ಟಾರ್ಗೆಟ್ ಮಾಡ್ತಾರೆ. ಅಂದರೆ ಅವ್ರನ್ನ ನೆಗೆಟಿವ್ ಆಗಿ ಅವರನ್ನ ಚುಚ್ಚಿ ಮಾತಾಡ್ತಾರೆ, ಅವ್ರ ಬಗ್ಗೆ ಅವಹೇಳನ ಮಾಡ್ತಾರೆ. ಆದರೆ ಅಲ್ಪಸಂಖ್ಯಾತರ ಬಗ್ಗೆ ಎಲ್ಲೂ ಮಾತಾಡೋದಿಲ್ಲ. ಆದರೆ ಅದೇ ಬಿ ಜೆ ಪಿ ಈಗ ಮೂರು ಬಾರಿ ಅಧಿಕಾರಕ್ಕೆ ಏರೋಕೆ ಏರೋಕೆ ಕಾರಣವಾಗಿದ್ದೇ ಈ ಬಹುಸಂಖ್ಯಾತರು ಒಗ್ಗಟ್ಟಾಗಿದ್ದು. ಬಿ ಜೆ ಪಿಗೆ ಮುನ್ನೂರಕ್ಕಿಂತ ಹೆಚ್ಚು ಸ್ಥಾನ ಬರೋಕ್ಕೆ ಕಾರಣವಾಗಿದ್ದು ಕೂಡ ಅಯೋಧ್ಯೆ ಅಂತದ್ದು ಅಥವಾ ಆರ್ಟಿಕಲ್ ತ್ರೀ ಸೆವೆಂಟಿ ಅಂತಹ ಒಂದು ಕನಸುಗಳು. ಲೋಕಸಭೆಯಲ್ಲಿ ಏನು ಮೋದಿ ತೆಗೆದುಕೊಂಡಂತಹ ಒಂದು ಕ್ರಾಂತಿಕಾರಿ ನಿರ್ಧಾರಗಳು, ಟ್ರಿಪಲ್ ತಲಾಕ್ ಇರ್ಬೋದು ಅಥವಾ article three seventy abolish abolish ಆಗಿದ್ದಿರ್ಬೋದು, ಈ ತರಹದ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗಿರುವಂಥದ್ದಿರ್ಬೋದು. ಅದು ಕೋರ್ಟ್ನ ತೀರ್ಪು ಬಂದರೂ ಕೂಡ ಅದರ ಕುರಿತಾಗಿ ತುರ್ತಾಗಿ ಅದರ ಏನು ಕೆಲಸ ಕಾರ್ಯಗಳನ್ನು ಮುಗಿಸಿ ಅದಕ್ಕೆ ರಾಮ ಮಂದಿರವನ್ನು ಕಟ್ಟುವಂಥ ವಿಚಾರದಲ್ಲಿ ಬಹಳ ತುರ್ತಾಗಿ ಅದಕ್ಕೆ ಶಂಕುಸ್ಥಾಪನೆ ಮಾಡಿದ್ದಿರ್ಬೋದು. ಇದೆಲ್ಲ ಕೂಡ ಬಿ ಜೆ ಪಿ ಅದನ್ನು ಕ್ರೆಡಿಟನ್ನು ತಗೊಳ್ಳುತ್ತೆ ಸಹಜವಾಗಿ. ಹಾಗಾಗಿ ಈಗ ವಕ್ಫ್ ಇದೆಯಲ್ಲ, ಇದು ಎಷ್ಟು ವೇಗವಾಗಿ ಈ ಆಸ್ತಿ ಬೆಳೀತಾ ಇತ್ತು ಅಂತ ಹೇಳಿದ್ರೆ, ಎರಡ್ ಸಾವಿರದ ಆರರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಎಕರೆ ಇದ್ದಂತಹ ವಕ್ಫ್ ಆಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಒಂಬತ್ತು ಲಕ್ಷ ಎಕರೆ ದೇಶಾದ್ಯಂತ ಇದೆ. ಒಂಬತ್ತು ಲಕ್ಷ ನಲವತ್ತು ಸಾವಿರ ಎಕರೆ ಇದೆ ಅಂದ್ರೆ ಈ ಎರಡ್ ಸಾವಿರದ ಆರರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಈ ಒಂದು ಹದಿನೆಂಟು ವರ್ಷದಲ್ಲಿ ಅಷ್ಟು ಲಕ್ಷ ಎಕರೆ ಆಸ್ತಿಯನ್ನ ಯಾರು ದಾನ ಮಾಡಿದ್ರು? ನೀವು ಆ ದಾಖಲೆಯನ್ನ ಈ ಹದಿನೆಂಟು ವರ್ಷಗಳಲ್ಲಿ ಯಾರ್ಯಾರು ದಾನ ಮಾಡಿದ್ರು ವಕ್ಫ್ಗೆ ಆಸ್ತಿಯನ್ನ ಅನ್ನುವಂಥ ದಾಖಲೆಗಳನ್ನ ಕೊಡಿ. ಆಮೇಲೆ ನೀವು ಅದನ್ನು ವಕ್ಫ್ ಆಸ್ತಿ ಮಾಡ್ಕೊಳ್ಳಿ, ನಮ್ದೇನು ತಕರಾರಿಲ್ಲ. ಇಲ್ಲಿಯವರೆಗಿದ್ದಿದ್ದು ಹೆಂಗೆ ಅಂದ್ರೆ, ವಕ್ಫ್ ತನ್ನದು ಅಂತ ಯಾವ ಆಸ್ತಿಯನ್ನ ಕ್ಲೇಮ್ ಮಾಡುತ್ತೋ ಆ ಆಸ್ತಿಯನ್ನ ಯಾವ ಕಾನೂನಿನ ಸಾಕ್ಷಿ ದಾಖಲೆಗಳಿಲ್ಲದೆ ತನ್ನದಾಗಿ ಮಾಡ್ಕೋಬೋದಾಗಿತ್ತು. ಇದನ್ನ ಈ ರೀತಿಯ ಒಂದು ನಿರಂಕುಶವಾದಂಥ ಒಂದು ಅವಕಾಶವನ್ನ ಯಾವ ರೀತಿಯ ಅಡೆತಡೆ ಇಲ್ಲದೆ ಒಂಥರ ಪರಮಾಧಿಕಾರವನ್ನ ಯಾರು ಕೊಟ್ಟರು ಅಂತ ನೋಡೋದಾದ್ರೆ, ಸಿಂಪಲ್ ಆಗಿ ಈ ವಕ್ಫ್ ಖಾತೆಯಲ್ಲಿ, ವಕ್ಫ್ ವಿಚಾರದಲ್ಲಿ ನೆಹರೂ ಕಾಲದಿಂದ, ಸ್ವಾತಂತ್ರ್ಯ ಬಂದಾಗಿನಿಂದ ಯಾವಾಗ ಇಲ್ಲಿದ್ದ ಮುಸ್ಲಿಮರು ಒಂದಷ್ಟು ಪಾಕಿಸ್ತಾನಕ್ಕೆ ಹೋದ್ರೋ, ಅದೊಂದು ಮುಸ್ಲಿಂ ರಾಷ್ಟ್ರ ಅಂತ ಉದಯ ಆಯಿತು. ಎರಡು ವಿಭಜನೆ ಆದಾಗ ಒಂದಷ್ಟು ಮುಸ್ಲಿಮರು ಇಲ್ಲೇ ಉಳ್ಕೊಂಡ್ರು. ಆಗ ಹೋದಂಥ ಮುಸ್ಲಿಮರು ಒಂದಷ್ಟು ಆಸ್ತಿಯನ್ನ ದಾನವಾಗಿ ಕೊಟ್ಟರು. ಅದನ್ನೇ ವಕ್ಫ್ ಅನ್ನುವಂಥದ್ದು. ದಾನವಾಗಿ ಕೊಟ್ಟ ಆಸ್ತಿನೇ ವಕ್ಫ್. ಅದನ್ನ ಒಳ್ಳೆಯ ಉದ್ದೇಶಗಳಿಗೆ ಬಳಸ್ಕೊಳ್ಬಹುದು. ಅದಕ್ಕಾಗಿ ಒಂದು ಬೋರ್ಡನ್ನು ಮಾಡಿ ಆ ಆಸ್ತಿಯನ್ನ ಒಂದು ನಿರ್ವಹಣೆ ಮಾಡೋದಕ್ಕೆ ಈ ವಕ್ಫ್ ಬೋರ್ಡ್ ಮಾಡಿದ್ದು. ಆದರೆ ಈ ವಕ್ಫ್ ಬೋರ್ಡ್ ಏನು ಮಾಡ್ತು ಅಂತ ಹೇಳಿದ್ರೆ, ಸರ್ಕಾರ ಕೊಟ್ಟಂಥ ಅಧಿಕಾರವನ್ನ ಚೆನ್ನಾಗಿ ಬಳಕೆ ಮಾಡ್ಕೊಳ್ತು. ಅದು ಯಾವಾಗ ಯಾವಾಗ ಸಾವಿರದ ಒಂಬೈನೂರ ಐವತ್ನಾಲ್ಕು ಐವತ್ತೈದರಲ್ಲಿ ಮೊದಲ ಬಾರಿಗೆ ನೆಹರೂ ಸರ್ಕಾರ ವಕ್ಫ್ ಬೋರ್ಡ್ಗೆ ಅಧಿಕಾರಗಳನ್ನು ಕೊಡ್ತು. ವಕ್ಫ್ ಬೋರ್ಡನ್ನು ಅಧಿಕೃತವಾಗಿ ಈ ದೇಶದಲ್ಲಿ ಮುಸ್ಲಿಂ ಆಸ್ತಿಗಳನ್ನ ರಕ್ಷಣೆ ಮಾಡೋದಕ್ಕೆ ಒಂದು ಕಾನೂನನ್ನು ತರಲಾಯಿತು.
ಇದಾದ ನಂತರ ಬಹಳ ಏನು ವ್ಯತ್ಯಾಸಗಳಾಗಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪಿ ವಿ ನರಸಿಂಹರಾವ್ ಸರ್ಕಾರ, ಬಿ ಜೆ ಪಿ ಅವರಿಗೆ ಕಳೆದ ವರ್ಷ ಭಾರತ ರತ್ನ ಕೂಡ ಕೊಡ್ತು ಪಿ ವಿ ನರಸಿಂಹರಾವ್ ಅವರಿಗೆ, ಮಾಜಿ ಪ್ರಧಾನಮಂತ್ರಿಗಳಿಗೆ. ಆದರೆ ಅದನ್ನು ರಾಜಕೀಯ ಕಾರಣಗಳಿಗೆ ಕೊಡ್ತಾರೆ ಅಂತ ಅನ್ಕೋಬಹುದು, ಯಾಕೆಂದರೆ ತೆಲಂಗಾಣ ಚುನಾವಣೆಗಳಿರುತ್ತೆ, ಆ ಕಾರಣಗಳಿಗೆ ಕೊಟ್ಬಿಡೋಣ ಅಂತ ಅನ್ಕೊಳ್ತೇನೋ. ಆಂಧ್ರ ಪ್ರದೇಶ, ತೆಲಂಗಾಣ ಚುನಾವಣೆಗಳು ಈ ವಿಚಾರದಲ್ಲಿ ಒಂದು ಬಿ ಜೆ ಪಿಗೊಂದು ಒಳ್ಳೆ ಅವಕಾಶ ಆಗುತ್ತೆ ಅನ್ನೋ ಕಾರಣ ಕೊಟ್ಟಿರ್ಬೋದು. ಆದರೆ ಈ ಪಿ ವಿ ನರಸಿಂಹರಾವ್ ತಂದಂತಹ ಒಂದು ತಿದ್ದುಪಡಿ ಇದೆಯಲ್ಲ, ಇದು ಅತ್ಯಂತ ಏನು ಎಂದಿಗೂ ಕೂಡ ಇದು ಒಪ್ಪಲಾಗದಿದ್ದಂತಹದ್ದು. ಯಾವ ರೀತಿಯ ತಿದ್ದುಪಡಿ ಅಂತ ಹೇಳಿದರೆ, ಇಲ್ಲಿ ಯಾವುದೇ ವಕ್ಫ್ ಬೋರ್ಡ್ನವರಿಗೆ, ವಕ್ಫ್ ಬೋರ್ಡ್ನಲ್ಲಿರುವಂಥ ಅಧಿಕಾರಿಗಳಿಗೆ ಈ ಜಾಗ ವಕ್ಫ್ದು ಅಂತ ಅನಿಸಿದ್ರೆ ಸಾಕು, ಅವರು ಅದನ್ನು ತಮ್ಮದು ಅಂತ ಕ್ಲೈಮ್ ಮಾಡ್ಬೋದು, ತಗೋಬಹುದು. ಅವರು ಅದಕ್ಕೆ ಯಾವುದೇ ದಾಖಲೆಗಳನ್ನು ಕೊಡಬೇಕಾಗಿಲ್ಲ. ಅದಕ್ಕಾಗಿಯೇ ವಿಧಾನಸೌಧನೂ ನಮ್ಮದು, ಅದಕ್ಕಾಗಿಯೇ ಈಗ ಏನು ಲೋಕಸಭೆಯಲ್ಲಿ ನಿರ್ಮಿ ಲೋಕಸಭೆ ಇದೆಯಲ್ಲ ಹೊಸ ಕಟ್ಟಡ, ಅದು ಕೂಡ ನಮ್ಮದು. ಯಾವುದೇ ಒಂದು ಐತಿಹಾಸಿಕ ಸ್ಮಾರಕಗಳು ಬಂದರೆ ಅಲ್ಲಿ ಅದು ಕೂಡ ನಮ್ಮದು ಅಂತ ಕ್ಲೈಮ್ ಮಾಡ್ತಾರೆ. ಇದೆಲ್ಲವನ್ನ ನಮ್ಮದು ಅಂತ ಕ್ಲೈಮ್ ಮಾಡೋದಕ್ಕೆ ವಕ್ಫ್ ಬೋರ್ಡ್ಗೆ ಸಾಧ್ಯವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕೊಟ್ಟಂತಹ ಒಂದು ನಿರಂಕುಶವಾದಂಥ ಅಧಿಕಾರ, ಯಾವುದೇ ಹಿಡಿತ ಇಲ್ಲದೆ ಇರುವಂಥ ಅಧಿಕಾರವನ್ನು ಪಿ ವಿ ನರಸಿಂಹರಾವ್ ಕೊಟ್ಟರು. ಅದು ಯಾಕೆ ಕೊಟ್ಟರು ಅವರಿಗೆ ಗೊತ್ತು. ಎರಡ್ ಸಾವಿರದ ಹದಿಮೂರರಲ್ಲಿ ಕೂಡ ಈ ವಕ್ಫ್ ಆಸ್ತಿಯ ವಿಚಾರದಲ್ಲಿ ಏನು ಮನಮೋಹನ್ ಸಿಂಗ್ ಇದಾರಲ್ಲ, ಅವರು ಪ್ರಧಾನಿಯಾಗಿದ್ದಂಥ ಕೊನೆಯ ಅವಧಿಯಲ್ಲಿ ದೆಹಲಿಯ ಪ್ರೈಮ್ ಪ್ರಾಪರ್ಟಿಗಳನ್ನು, ಲಕ್ಷಾಂತರ ಲಕ್ಷಾಂತರ ಕೋಟಿ ಬೆಲೆ ಬಾಳುವಂತಹ ಪ್ರೈಮ್ ಪ್ರಾಪರ್ಟಿಗಳನ್ನು ವಕ್ಫ್ ಬೋರ್ಡ್ಗೆ ಕೊಟ್ಟು ಬಿಟ್ರು. ಇದು ಯಾಕೆ ಮಾಡಿದ್ರು? ಇದೇ ಬೇಸರ ಮೂಡಿಸುವಂಥದ್ದು. ಬಹಳ ಬಾರಿ ಮನಮೋಹನ್ ಸಿಂಗ್ ಅವರ ಅಧಿಕಾರಾವಧಿಯಲ್ಲಿ ಈ ಥರ ಆಗೋಯ್ತು, ಒಬ್ಬ ಒಳ್ಳೆ ವ್ಯಕ್ತಿ ಇದನ್ನ ಯಾಕೆ ಮಾಡಿದ್ರು ಅಂದ್ರೆ, ಅಷ್ಟೊಳ್ಳೆ ಆರ್ಥಿಕ ತಜ್ಞ ಅನ್ಸ್ಕೊಂಡಂಥ ವ್ಯಕ್ತಿ ಯಾಕೆ ಈ ರೀತಿ ಅಂದ್ರೆ ಒಂದು ತಾರತಮ್ಯವನ್ನು ಮಾಡಿದ್ರು, ಅವ್ರಿಗೆ ಯಾಕೆ ಉಚಿತವಾಗಿ ಕೊಟ್ಟುಬಿಟ್ರು ಲಕ್ಷಾಂತರ ಕೋಟಿ ಬೆಲೆ ಬಾಳುವಂಥ ಆಸ್ತಿನ? ಆಮೇಲೆ ಇಲ್ಲಿ ಬಹಳ ಮುಖ್ಯವಾಗಿ ಯಾವ ರೀತಿಯ ಕಾನೂನನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಆ ತಿದ್ದುಪಡಿಯಲ್ಲಿ ತರಲಾಯಿತು ಅಂದ್ರೆ, ವಕ್ಫ್ ಆಸ್ತಿಯನ್ನ ಏನು ಆ ಸರ್ವೆ ಮಾಡ್ತಾರಲ್ಲ, ಅದರ ಸರ್ವೇಕ್ಷಣೆ ಮಾಡ್ತಾರೆ. ಅಂದ್ರೆ ವಕ್ಫ್ ಆಸ್ತಿ ಎಲ್ಲಿಂದ ಎಲ್ಲಿವರೆಗೆ ಬರಬೇಕು, ಈ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡ್ತಾರೆ, ಗೌರ್ಮೆಂಟ್ ಸರ್ವೆ, ಪ್ರೈವೇಟ್ ಸರ್ವೆ. ಅದನ್ನ ಮಾಡುವ ಹಣ ಎಲ್ಲವನ್ನ ಕೂಡ ಸರ್ಕಾರದ ಟ್ಯಾಕ್ಸಿಂದ ಭರಿಸಬೇಕು. ಹಾಗಾಗಿ ಇದು ಜನರ ಹಣದಿಂದ, ನಾವು ನಮ್ಮ ಭೂಮಿನೇ ನಮ್ಮ ಹಣದಿಂದಾನೇ ಕೊಟ್ಟು ವಕ್ಫ್ನವರು ಕ್ಲೈಮ್ ಮಾಡಿದ್ರೆ ಅವ್ರಿಗೆ ಕೊಡಬೇಕು. ನಮ್ಮ ಅಜ್ಜನೋ ತಾತನೋ ಆ ಭೂಮಿಯಲ್ಲಿ ಕೃಷಿ ಮಾಡ್ಕೊಂಬಂದು ಅಲ್ಲಿ ಅವರ ಏನು ಅವರ ಏನು ಅಂತಿಮ ಸಂಸ್ಕಾರ ಆಗಿರ್ಬೋದು, ಇಲ್ಲಾಂದ್ರೆ ಅಲ್ಲೇ ಅವ್ರು ಹುಟ್ಟಿ ಬೆಳೆದಿರ್ಬೋದು, ಅದೆಲ್ಲವನ್ನ ಕೂಡ ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿ ಬಂದಿತ್ತು ಇಲ್ಲಿಯವರೆಗೂ. ಅದನ್ನೇ ಪ್ರತಿಭಟನೆ ದೊಡ್ಡದಾಗಿ yatnal ಅಂಡ್ ಟೀಮ್ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿದ್ರು. ಒಂದು ದೊಡ್ಡ ವರದಿಯನ್ನು ತಗೊಂಡೋಗಿ ಜಗದಾಂಬಿಕಾ ಪಾಲ್ ಅವರಿಗೆ ಕೊಟ್ಟರು. ಅದಾದ ನಂತರ ಈ ಒಂದು ತಿದ್ದುಪಡಿಗೆ ಅಂತಿಮವಾದಂಥ ಮುದ್ರೆ ಬೀಳುವಂಥ ಲಕ್ಷಣ ಇದೆ. ಇದು ಬಹಳ ಪ್ರಮುಖವಾದದ್ದು. ಬಿಜೆಪಿ ಈ ಬಾರಿಯ ಬಜೆಟ್ನ ಜೊತೆ ಜೊತೆಗೇನೆ ತನ್ನ ದೊಡ್ಡ ಒಂದು ಏನು ಈ ಬಹುಸಂಖ್ಯಾತ ಸಮುದಾಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡುವ ಮುಖಾಂತರ, ಅಂದರೆ ನಿಮ್ಮೆಲ್ಲರ ಆಸ್ತಿಯನ್ನು ಉಳಿಸ್ತಾ ಇದ್ದೀವಿ, ಏನು ಅಲ್ಪಸಂಖ್ಯಾತ ಸಮುದಾಯ ಎಲ್ಲರ ಆಸ್ತಿಗಳನ್ನೇ ಕಿತ್ಕೋತಾ ಇತ್ತು. ಎರಡ್ ಸಾವಿರದ ಆರರಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಇದ್ದ ಆಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಒಂಬತ್ತು ಲಕ್ಷ ನಲವತ್ತು ಸಾವಿರ ಆಗಿತ್ತು. ಅದೆಲ್ಲ ಕೂಡ ಬಡ ರೈತರ, ಜನಸಾಮಾನ್ಯರ, ಮುಸ್ಲಿಮರ ಯಾರ್ಯಾರ ಆಸ್ತಿನೋ ಕಿತ್ಕೋತಾ ಇತ್ತು. ಅದಕ್ಕೆ ನಾವೀಗ ಫುಲ್ ಸ್ಟಾಪ್ ಇಟ್ಟಿದ್ದೀವಿ ಅಂತ ಬಿಜೆಪಿ ಹೇಳೋದಕ್ಕೆ ಈ ಬಾರಿ ಅಧಿವೇಶನ ನಾಳೆಯಿಂದ ಶುರುವಾಗ್ತಾ ಇದೆ, ಬಜೆಟ್ ಅಧಿವೇಶನ. ಅದರಲ್ಲಿ ಬಿಜೆಪಿ ಈ ವಕ್ಫ್ ತಿದ್ದುಪಡಿಯನ್ನ ಮಂಡನೆ ಮಾಡಿ ಅದಕ್ಕೆ ಅಂಕಿತವನ್ನು ಹಾಕಿಸ್ಕೊಳ್ಳುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ.